ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ Janavani Kannada YouTube news channel. Channel ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಈಗಾಗಲೇ ರೈತ ಸಂಘದಿಂದ ರೈತರಿಂದ ಹೋರಾಟ ಇಡೀ ರಾಜ್ಯಾದ್ಯಂತ ವ್ಯಾಪಿಸ್ತಾ ಇದೆ. ಕಬ್ಬು ಬೆಳೆಗಾರರ ಹೋರಾಟ ದಿನೇ ದಿನೇ ರಾಜ್ಯದಾದ್ಯಂತ ವಿಸ್ತರಿಸ್ತಾ ಹೋಗ್ತಾ ಇದೆ. ಹಾಗೆಯೇ ಈಗಾಗಲೇ ಗುರ್ಲಾಪುರ್ ಕ್ರಾಸಿಂದ ಅಥಣಿ ಅಥಣಿಯಲ್ಲಿ ಪ್ರಾರಂಭವಾಗಿ ನಿನ್ನೆಯಿಂದ ಅಫ್ಜಲ್ಪುರ್ ತಾಲೂಕಿನಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಪ್ರಾರಂಭವಾಗಿದೆ. ಈ ಹೋರಾಟದ ನಿಮಿತ್ತ ಇಂದು ಅಫ್ಜಲ್ಪುರ್ ಬಂದು ಅಂದರೆ ನಿನ್ನೆಯಿಂದ ಇವತ್ತು ಎರಡನೇ ದಿನಕ್ಕೆ ಕಾಲಿಡ್ತಾ ಇದೆ. ಇವತ್ತಿನ ಹೋರಾಟದಲ್ಲಿ ಅಫ್ಜಲ್ಪುರ್ ತಾಲೂಕಿನ ಮಳೇಂದ್ರ ಮಠದ ಮಳೇಂದ್ರ ಶಿವಾಚಾರ್ಯರು ಈ ಒಂದು ಹೋರಾಟದಲ್ಲಿ ಉಪಸ್ಥಿತಿ ಇದ್ದು ರೈತರ ರೈತರಿಗೆ ಬೆಂಬಲವನ್ನು ಸೂಚಿಸಿ ಈ ಒಂದು ವೇದಿಕೆಯಲ್ಲಿ ಅವರ ಉಪಸ್ಥಿತಿಯಲ್ಲಿ ಮತ್ತು ಮಠಾಧೀಶರಾದಂಥ ಮಳೇಂದ್ರ ಶಿವಾಚಾರ್ಯರ ಉಪಸ್ಥಿತಿಯಲ್ಲಿ ರೈತರು ಹೋರಾಟವನ್ನು ಮುಂದುವರಿಸಿ ಅಫ್ಜಲ್ಪುರ ತಾಲೂಕಿನ ಬಸವೇಶ್ವರ ಸರ್ಕಲ್ನಲ್ಲಿ ಬಸವೇಶ್ವರ ವೃತ್ತದಲ್ಲಿ ಜಮಾಯಿಸಿ ಅಪಾರ ಜನಸಂಖ್ಯೆ ಅಬ ರೈತರು ಜಮಾ ಜಮಾವಣೆಗೊಂಡು ಇವತ್ತು ರಸ್ತಾ ರೋಕೋ ಮತ್ತು ಅಫ್ಜಲ್ಪುರ್ ಬಂದ್ ಕಾರ್ಯಕ್ರಮವನ್ನು ಮುಂದುವರಿಸಿದ್ದು ಮುಂದುವರಿಸಿದ್ದಾರೆ. ಹೀಗೆ ಇಡೀ ರಾಜ್ಯಾದ್ಯಂತ ವ್ಯಾಪಿಸ್ತಿರತಕ್ಕಂಥ ಈ ಒಂದು ಹೋರಾಟ ಒಂದು ನಿಗದಿತ ಅಂದ್ರೆ ತಾರ್ಕಿಕ ಅಂತ್ಯ ಕಾಣುವವರೆಗೂ ರೈತರು ಬಿಡು ಬಿಡ್ತಿಲ್ಲ ಅನ್ನೋ ಒಂದು ಸಂದೇಶ ಇಡೀ ರಾಜ್ಯದ ರಾಜಕಾರಣಿಗಳಿಗೆ ಮತ್ತು ರಾಜ್ಯದ ರಾಜ್ಯ ಸರ್ಕಾರಕ್ಕೆ ರೈತರು ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಅಂದರೆ ನಿಗದಿತ ಬೆಲೆ ಅಂದರೆ ಅವರಿಗೆ ಬೆಳೆ ಕಬ್ಬು ಬೆಳೆಗಾರರಿಗೆ ಕನಿಷ್ಠ ಒಂದು ಟನ್ನಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಏನು ಅವರು ಬೇಡಿಕೆ ಇಟ್ಟಿದ್ದಾರೆ, ಆ ಬೇಡಿಕೆಯನ್ನು ಈಡೇರಿಸುವ ಈಡೇರುವವರೆಗೂ ಈ ಒಂದು ಹೋರಾಟ ಹಾಗೆಯೇ ಮುಂದುವರಿಯುವ ವರಿಯುವಂಥ ಲಕ್ಷಣ ಕಂಡುಬರ್ತಾ ಇದೆ. ಹಾಗೆಯೇ ಇವತ್ತ ಇವತ್ತಿನಿಂದ ಅಂದರೆ ಗುರ್ಲಾಪುರ್ ಕ್ರಾಸ್ದಲ್ಲಿ ಇವತ್ತಿಗೆ ಏಳು ದಿವಸ ಹೋರಾಟ ಪ್ರಾರಂಭವಾಗಿದೆ ಮತ್ತು ಅಥಣಿಯಲ್ಲಿ ಇವತ್ತಿಗೆ ಮೂರನೇ ದಿವಸ ಕಾಲಿಡ್ತಾ ಇದೆ. ಹಾಗೆಯೇ ಅಫ್ಜಲ್ಪುರದಲ್ಲಿ ಇವತ್ತು ಎರಡನೇ ದಿನ ಕಾಲ ಕಾಲಿಡ್ತಾ ಇದೆ. ಹೀಗೆ ಅದರ ಜೊತೆಗೆ ಮಂಡ್ಯ ಕಡೆಯಿಂದ ಮತ್ತು ಮಂಡ್ಯ ಮೈಸೂರು ಜಿಲ್ಲೆಯಿಂದ ಅನೇಕ ರೈತ ರೈತಪರ ಸಂಘಟನೆಗಳು ಈ ಗುರ್ಲಾಪುರ್ ಸ್ಟ್ರೈಕಿಗೆ ಹೋರಾಟವನ್ನು ಬೆಂಬಲ ಸೂಚಿಸ್ತಾ ಇದ್ದಾರೆ. ಹೀಗೆ ವಿಸ್ತರಿಸ್ತಾ ಹೋಗ್ತಕ್ಕಂಥ ಈ ಹೋರಾಟ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ತುರ್ತಾಗಿ ಸರ್ಕಾರ ಮಧ್ಯವರ್ತಿ ಮುಂದೆ ಮುಂದೆ ಬಂದು ಈ ರೈತರ ಬೇಡಿಕೆಯನ್ನು ಈಡೇರಿಸುವಂಥ ಪ್ರಯತ್ನ ಮಾಡಬೇಕು ಮತ್ತು ರೈತರ ಹೀಗೆ ಹೋರಾಟ ಮುಂದುವರೆದರೆ ಮುಂದೆ ಇಡೀ ರಾಜ್ಯ ರಾಜ್ಯದಾದ್ಯಂತ ವ್ಯಾಪಿಸಿ ಇದು ರೈತರ ಒಂದು ಕಿಚ್ಚನ್ನು ಹೆಚ್ಚಿಸುವಂಥ ಲಕ್ಷಣಗಳು ಕಂಡುಬರ್ತಾ ಇದೆ. ದಯವಿಟ್ಟು ಸರ್ಕಾರ ಇದು ಆದಷ್ಟು ತುರ್ತು ತುರ್ತು ನಿರ್ಧಾರ ತಗೊಂಡು ಸರ್ಕಾರ ರೈತರಿಗೆ ಒಂದು ಪರಿಹಾರ ಕಂಡುಕೊಳ್ಬೇಕಂತೇಳಿ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ವರದಿಯನ್ನು ಹಂಚಿಕೊಂಡವರು ಭಗವಂತ್ ಎಸ್ ಎನ್ ದೇವಲಗಾಣಪುರವರು. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀರಿ. ನಮಸ್ಕಾರ, ಧನ್ಯವಾದಗಳು.
ಆತ್ಮೀಯ ರೈತ ಬಾಂಧವರೇ, ಈ ಅಫಜಲ್ಪುರ ಶ್ರೀಗಳಲ್ಲಿ ಪಾದಗಳಲ್ಲಿ ನಮಸ್ಕೃತ ಮತ್ತು ಎಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ನಮ್ಮ ವತಿಯಿಂದ ನಮಸ್ಕಾರಗಳು. ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದು, ಮೆರವಣಿಗೆ ಬಂದಲ್ಲೇ ಸ್ವಲ್ಪ ಸ್ಟಾಪ್ ಆಗಿತ್ತು. ನಾನು ಹತ್ತಿನ ಹತ್ತು ನಿಮಿಷದಲ್ಲಿ ನಂದಲ್ಲೇ ಮಾತು ಕಂಪ್ಲೀಟ್ ಮಾಡ್ತೇನೆ. ಯಾವ ರೀತಿ ಕಾರ್ಖಾನೆಯವರು ಯಾವ ರೀತಿ ಕಾರ್ಖಾನೆಯವರು ರೈತರಿಗೆ ಮೋಸ ಮಾಡ್ತಾರಂದ್ರೆ ತಮಗೇನು ತಿಳಿಸಿ ಹೇಳಕ್ಕಾಗಿಲ್ಲ. ಅವರು ತಮ್ಮ ಲಾಭಕ್ಕೋಸ್ಕರ ಬಂದಿರ್ತಾರೆ. ಒಂದು ಕಾರ್ಖಾನೆ ಪ್ರಾರಂಭ ಮಾಡಲು ಸುಮಾರು ಮೂರ್ನೂರಿಂದ ನಾಲ್ಕುನೂರು ಕೋಟಿ ರೂಪಾಯಿ ಬಂಡವಾಳ ಹಾಕಿರ್ತಾರೆ ಅವರು. ಆದ್ರೆ ಬಡ್ಡಿ ಸಮೇತ ತೆಗೆದುಕೊಳ್ಬೇಕಾಗ್ತದ. ಅದ್ರ ಸಲುವಾಗಿ ಯಾರೇ ಲಾಭಕ್ಕೋಸ್ಕರ ಬರಲ್ಲ, ಯಾಕಂದ್ರೆ ತಮ್ಮಗೋಸ್ಕರ ಬರ್ತಾರೆ, ರೈತರಿಗೋಸ್ಕರ ಬರ್ತಾರೆ, ತಮ್ಮ ಲಾಭಕ್ಕೋಸ್ಕರ ಮಾಡ್ತಾರೆ.